ಎಲ್ಲಿಂದ ಶುರು ಮಾಡೋದು ಅನ್ನೋದೇ ಗೊತ್ತಾಗೋದಿಲ್ಲ ಹಿಂಗೆ ಈ ಕಡೆ ಬಂದಾಗ. ಎರಡು ಅಪ್ಪುಗೆಯಿಂದ ಶುರು ಮಾಡ್ತೀನಿ ನಾನು. ಜೀವನದಲ್ಲಿ premaloka ಶುರು ಮಾಡಿದಾಗ ಪಿಕ್ಚರ್ ನೋಡಿದ ತಕ್ಷಣ ನಮ್ಮಪ್ಪ ನನ್ನ ಅಪ್ಕೋತಾರೆ, ಹತ್ಕೊಂಡು ಹಿಂದೆ ಅಳ್ತಾರೆ ಅವರು. ಆಮೇಲೆ ಇನ್ನೊಂದು ಅಪ್ಪಿಗೆ ನಮ್ಮ ಅಪ್ಪದು ಯಾವಾಗಲೂ ಎದೆ ಮೇಲೆ ಬಂದು ಅಪ್ಕೋತಾರೆ. ಇವೆರಡು ಅಪ್ಪಗೆ ಏನು ಹೇಳುತ್ತೆ ಅಂದರೆ, ಕಣ್ಣೀರು ಯಾವಾಗಲೂ ನಮ್ಮ ಹಿಂದೆ ಇರಬೇಕು, ನಗು ಯಾವಾಗಲೂ ಮುಂದೆ ಇರಬೇಕು. ಇದೇ ತುಂಬ ಮುಖ್ಯ ಜೀವನಕ್ಕೆ. ಅದರ ಜೊತೆ ನೀವು ಕೊಡೋ ಹುಮ್ಮಸ್ಸು ಇವತ್ತು ಈ ಉತ್ಸವ. ಯಾವ ಉತ್ಸವನೂ ಚ ಆಗೋದಿಲ್ಲ ಇಲ್ದೋದ್ರೆ, ಇವೆಲ್ಲ ಸೇರಿದ್ರೆ ಉತ್ಸವ ಆಗೋದು. ಒಂದು ಮನೇಲಿ ಒಂದು ಹಬ್ಬ ಮಾಡ್ತೀವಿ ನಾವು. ಏನಕ್ಕೆ ಹಬ್ಬ ಮಾಡಬೇಕು? ತಿಂಗಳಿಗೆ ಒಂದು ಹಬ್ಬ ಬರ್ತಾನೆ ಇರುತ್ತೆ ಮನೆಗಳಲ್ಲಿ. ಬಟ್ ಹಬ್ಬ ಮಾಡೋ ದಿವಸ ಏನಕ್ಕೆ ಅಂದರೆ, ಅವತ್ತು ಒಂದು ದಿವಸ ಎಲ್ಲರೂ ಅಲಂಕಾರ ಮಾಡಿಕೊಂಡು ಮನೇಲಿ ಏನೇ ಕಷ್ಟ ಇರಲಿ ಸುಖ ಇರಲಿ ಎಲ್ಲ ಅಲಂಕಾರ ಮಾಡ್ಕೊಂಡು ನಗ್ನಗ್ತಾ ಒಂದಾಗ್ತೀವಲ್ಲ, ಅದಕ್ಕೆ ಹಬ್ಬ ಮಾಡೋದು ಯಾವಾಗಲೂ ನಾವು. ಅದು ಮನೇನ ಒಂದು ಸೇರಿಸುತ್ತೆ. ಇನ್ನೊಂದ್ಸರಿ ನಾವೇನು ಮಾಡ್ತೀವಿ, ಬರ್ತ್ಡೇಗೆ, ವ್ಯಾಲೆಂಟೈನ್ಸ್ ಡೇಗೆ, ಅದು ಇದಕ್ಕೆ ಫ್ರೆಂಡ್ಸ್ ಎಲ್ಲ ಸೇರಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದೇನಂದ್ರೆ ಸ್ನೇಹಿತರೆಲ್ಲ ಒಂದಾಗೋದಕ್ಕೆ ಈ ಸಂಭ್ರಮಗಳು ನಡೆಯುತ್ತೆ. ಆದರೆ hampi utsav ನಡೆಯೋದು ಊರು ಒಂದಾಗೋದಕ್ಕೆ, ನಾವೆಲ್ಲ ಒಟ್ಟಿಗಿದ್ದೀವಿ, ಒಗ್ಗಟ್ಟಾಗಿದ್ದೀವಿ ಅಂತ ತೋರ್ಸ್ಕೊಳ್ಳೋದಕ್ಕೆ ನಾವು hampi utsav ಮಾಡೋದು. ಇದು ತುಂಬ ಮುಖ್ಯ. ಎಲ್ಲ ಊರಲ್ಲೂ ಎಲ್ಲ ಊರಲ್ಲೂ ಈ ಥರ ಉತ್ಸವಗಳು ನಡಿಬೇಕಿದು.